ಬಿಜೆಪಿ ಅವರು ಕಾನೂನು ಸುವ್ಯವಸ್ಥೆ ಸರಿಯಾಗಿಲ್ಲ ಅಂತ ಆರೋಪನೂ ಮಾಡ್ತಾರೆ, ಸರಿ ಮಾಡೋದಕ್ಕೆ ಹೊರಟ್ರೆ ಹೋರಾಟನೂ ಮಾಡ್ತಾರೆ ಅಂತ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ವ್ಯಂಗ್ಯ ಆಡಿದ್ದಾರೆ. ಈ ಕ್ರಮಗಳ ವಿರುದ್ಧ ಸರ್ಕಾರದ್ದು ದುರುದ್ದೇಶ ಇಲ್ಲ, ಪರಿಸ್ಥಿತಿ ಸರಿ ಮಾಡಬೇಕು ಅಂದ್ರೆ ಇಂಥದ್ದನ್ನೆಲ್ಲ ಮಾಡಬೇಕಾಗತ್ತೆ, ಪೊಲೀಸರು ಅದನ್ನು ಮಾಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಹೇಳಿಕೆ.
ಒಂದು ಕಡೆ ನೀವು ಕೇಳ್ತೀರಾ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಸರಣಿ ಹತ್ಯೆಗಳಾಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತೀರಾ. ಕ್ರಮ ತಗೊಂಡಾಗ ಪೊಲೀಸ್ ರಾಜ್ ಆಗ್ತದೆ ಅಂತ ಕೇಳ್ತೀರಾ. ಮತ್ತು ಈ ಸರ್ಕಾರ ಏನು ಮಾಡಬೇಕು? ಈಗ ನಮ್ಮ ಅಲ್ಲಿ ದಕ್ಷ ಅಧಿಕಾರಿಗಳನ್ನು ನಾವು ಅಲ್ಲಿಗೆ ಹಾಕಿದ್ದೇವೆ ಮತ್ತು ಅವ್ರಿಗೆ ಆ ಜಿಲ್ಲೆಯ ಎಲ್ಲ ಮಾಹಿತಿ ಕೂಡ ಮೊದಲು ಅನುಭವನೂ ಕೂಡ ಇದೆ. ಮತ್ತು ನಾವು ಯಾವುದೇ ರೀತಿಯ ರಾಜಕೀಯ ಹಸ್ತಕ್ಷೇಪ ಮಾಡೋದಿಲ್ಲ ಅಂತಲೂ ಹೇಳಿದ್ದೀವಿ. ಯಾವ ಒಂದು ದುರುದ್ದೇಶನೂ ಇಲ್ಲ, ಯಾರ ಮೇಲೂ ಕೂಡ ಸೇಡ್ ತೀರಿಸ್ಕೊಳ್ಳುವಂಥದ್ದಿಲ್ಲ, ಯಾವ ಒಂದು ಧರ್ಮ, ಭಾಷೆ, ಕೋಮು ಗೀಮು ಏನು ನೋಡೋಕ್ಕೋಗಲ್ಲ. ಅವರಿಗೆ ಈ ಜಿಲ್ಲೆಯಲ್ಲಿ ಸುವ್ಯವಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಮತ್ತು ಜನರು ಭಯಭೀತಿಯಲ್ಲಿ ಇರಬಾರ್ದು ಮತ್ತು ಯಾರು ಅಹಿತಕರ ಘಟನೆಗಳಿಗೆ ಕಾರಣಕರ್ತರಿರ್ತಾರೆ, ಯಾರು ಪ್ರಚೋದನೆ ಮಾಡ್ತಾರೆ ಅಂಥವ್ರ ಮೇಲೆ ಸೂಕ್ತ ಕ್ರಮಗಳು ತಗೊಳ್ಬೇಕು ಅಂತ ನಾವು ಹೇಳಿದ್ದೀವಿ.
ಮತ್ತೊಮ್ಮೆ ನನ್ನ ಕೊಲೀಗ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ, ಜೊತೆಗೆ ನಮ್ಮ ಮಂಗಳೂರು ರಿಪೋರ್ಟರ್ ಭರತ್ ಕೂಡ. ಪ್ರಶಾಂತ್, ಮತ್ತೊಂದು ಪೋಲರೈಸೇಷನ್ಗೆ ದಾರಿ ಆಗೋದಿಲ್ವಾ ಇದು? ಹಿಂದೂ ನಾಯಕರುಗಳ ಮೇಲಿನ FIR, ಗಡೀಪಾರು, ಅಂದರೆ ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಅನ್ನುವ ಮೆಸೇಜನ್ನು ಕೊಡದೇ ಹೋದರೆ, ಎಲ್ಲ ಕೋಮುವಾದಿಗಳ ವಿರುದ್ಧವೂ ನಾವು ಕ್ರಮ ಕೈಗೊಳ್ತೀವಿ ಅನ್ನುವ ಮೆಸೇಜನ್ನು ಕೊಡದೇ ಹೋದರೆ ಪೋಲರೈಸೇಷನ್ ಆಗಲ್ವಾ ಅಂತ.
ಅದೇ ನನಗನ್ಸುತ್ತೆ ನೋಡಿ, ಎರಡು ಸಂಗತಿಗಳು ನಾವು ಮೊನ್ನೆ ಇಂದ ಈ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದೀವಿ. ಇದು ಕೇವಲ ಪೊಲಿಟಿಕಲ್ ಆಗಿರ್ತಕ್ಕಂಥ ಯಾವುದೋ ಒಂದು ಅಜೆಂಡಾ ಇಟ್ಕೊಂಡು ಮಾತ್ರ ಕ್ರಮ ತೆಗೆದುಕೊಳ್ಳಿಕ್ಕೆ ಹೋದರೆ ಇದು ನಿಶ್ಚಿತವಾಗಿ ಕೌಂಟರ್ ಪೋಲರೈಸ್ ಆಗ್ಲಿಕ್ಕೆ ಶುರುವಾಗುತ್ತೆ.
ಹಾಂ ಹಾಂ ಎಸ್,
ಅದು ಕಾಂಗ್ರೆಸ್ಗೆ ಪೊಲಿಟಿಕಲಿ ಕೂಡ ಒಳ್ಳೆಯದಲ್ಲ.
ಕರೆಕ್ಟ್.
ಕಾಂಗ್ರೆಸ್ಗೆ ಇವತ್ತಿನ ಪ್ರೆಸೆಂಟ್ ಸಿನ್ಯಾರಿಯೋದಲ್ಲಿ ಮಂಗಳೂರನ್ನು ಶಾಂತ ಮಾಡಲಿಕ್ಕೆ ಕೂಡ ಇದು ಒಳ್ಳೆಯದಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಎರಡೂ ಸಂಘಟನೆಗಳಿಗೆ ಸೇರಿರ್ತಕ್ಕಂಥ ಅತಿರೇಕಿಗಳು ಯಾರಿದ್ದಾರೆ ಅವರ ಮೇಲೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳದ ಹೊರತು, ಈಗ ಮೊನ್ನೆ BK Hariprasad ಏನು ಸಜೆಷನ್ಸನ್ನು ಮಾಡಿದರು, ಹೇಟ್ ಸ್ಪೀಚನ್ನು ಕಂಟ್ರೋಲ್ ಮಾಡಬೇಕು ಅಂತ.
ಹ್ಞೂ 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 ಹೌದು,
ಯಾರ್ಯಾರು ಹೇಟ್ ಸ್ಪೀಚನ್ನು ಕಂಟ್ರೋಲ್ ಮಾಡಬೇಕು ಅಂತ ಅವರ ಪತ್ರದಲ್ಲಿ ಓದಿದಾಗ ನಾನು ಆ ಹೆಸರುಗಳನ್ನು ಈಗ ತೆಗೆದುಕೊಳ್ಳಲ್ಲ, ಒಂದು ಬದಿಯ ಹೆಸರುಗಳು ಸ್ಪಷ್ಟವಾಗಿ ಕಂಡುಬಂತು.
ಹಾಂ
ಕೇವಲ ಅದನ್ನು ನೋಡಿ, ಹೇಟ್ ಸ್ಪೀಚನ್ನು ನಿಶ್ಚಿತವಾಗಿ ಕಂಟ್ರೋಲ್ ಮಾಡಬೇಕು.
ಹೌದು.
ಆದರೆ ಕೇವಲ ಒಂದು ಬದಿಯ ಹೇಟ್ ಸ್ಪೀಚನ್ನು ಇಲ್ಲಿ ಯಾವ ಸರ್ಕಾರ ಇರುತ್ತೆ ಅದರ ಆಧಾರದ ಮೇಲೆ ಹೇಟ್ ಸ್ಪೀಚ್ ಡಿಸೈಡ್ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ.
<laughs> ಹೌದು ಹೌದು.
ಇಲ್ಲಿ BJP ಸರ್ಕಾರ ಇದ್ದರೆ ಹೇಟ್ ಸ್ಪೀಚನ್ನು ಮುಸ್ಲಿಂ ಸಂಘಟನೆಗಳು ಮಾಡ್ತಾ ಇವೆ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೆ ಹೇಟ್ ಸ್ಪೀಚನ್ನು ಹಿಂದೂ ಸಂಘಟನೆಗಳು ಮಾಡ್ತಾ ಇವೆ. ನಿಮ್ಮ ಪೊಲಿಟಿಕಲಿ ಅಪೋನೆಂಟ್ಸ್ ವಿರುದ್ಧ ಮಾತ್ರ ಕೇಸ್ ಹಾಕ್ತೀರಿ ಅಂತ ಅನ್ನೋದಾದರೆ ನನಗನ್ಸುತ್ತೆ ಈ ಸಮಸ್ಯೆಯನ್ನು ತಕ್ಷಣಕ್ಕೆ ಬಗೆಹರಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದೊಂದು ಕೌಂಟರ್ ಪೋಲರೈಸೇಷನ್ ಆಗುತ್ತೆ ಮತ್ತು ಅದೊಂದು ರೀತಿಯಾಗಿರ್ತಕ್ಕಂಥ ಸಂಘಟನೆಗಳಿಗೆ ಇನ್ನಷ್ಟು ಇಂಬು ಕೊಟ್ಟಂತೆ ಕೂಡ ಆಗತ್ತೆ.
ಹ್ಞೂ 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 ಕರೆಕ್ಟ್.
ಆ ದೃಷ್ಟಿಯಿಂದ let's wait for it. ಈಗ ಒಂದು ಎರಡನೇ ದಿನದ ಕ್ರಮಗಳ ಆಧಾರದ ಮೇಲೆಯೇ ಶರ ಬರೆಯೋದಕ್ಕಿಂತ ಅದಕ್ಕೆ ನಾನು ಹೇಳಿದೆ ಒಂದು 15 ದಿನ ಕಾಯಬೇಕಾಗತ್ತೆ. ಪೊಲೀಸ್ ಅಧಿಕಾರಿಗಳು ಏನೆಲ್ಲ ಮಾಡಿಯಾರು ಅಂತಕ್ಕಂಥದ್ದು. ಕೇವಲ ಇಲ್ಲ ಇಲ್ಲಿ ನಾವೇನೋ ಪೊಲಿಟಿಕಲ್ ಆಗಿರ್ತಕ್ಕಂಥ ಬಾಸ್ಗಳು ಒಂದಿಷ್ಟು ಅಡ್ವೈಸನ್ನು ಮಾಡ್ತಾರೆ, ಅದರ ಆಧಾರದ ಮೇಲೆ ಮಾತ್ರ ಮಾಡೋದಾದರೆ ಡೆಫಿನೆಟ್ಲಿ ಮಂಗಳೂರು ಶಾಂತ ಆಗತ್ತಾ ಅಂತಕ್ಕಂಥದ್ದೇ ಪ್ರಶ್ನಾರ್ಥಕ ಅಂತ ಅನ್ಸುತ್ತೆ ನನಗೆ.
ಇದು Asianet news network ಪ್ರಸ್ತುತಿ.